ಇಂದಿರಾ ಕ್ಯಾಂಟೀನ್ ಕಾಮಗಾರಿ ವೀಕ್ಷಿಸಿದ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್. ಇಳಕಲ್ ನಗರದ ಪೊಲೀಸ್ ಠಾಣೆ ಪಕ್ಕದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಇಂದಿರಾ ಕ್ಯಾಂಟೀನ್ ಮತ್ತು ಈಜುಕೊಳ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕಾಮಗಾರಿ ಗುಣಮಟ್ಟ ವೀಕ್ಷಿಸಿದ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್. ಇಳಕಲ್ ನಗರದ ಸಾರ್ವಜನಿಕರ ಬಹುದಿನಗಳ ಕನಸಾದ ಇಂದಿರಾ ಕ್ಯಾಂಟೀನ್ ಮತ್ತು ಈಜುಕೊಳ ಕಾಮಗಾರಿ ಗುತ್ತಿಗೆದಾರರಿಗೆ ತೀವ್ರಗತಿಯಲ್ಲಿ ಕಾಮಗಾರಿ ಮುಗಿಸಿ ಮತ್ತು ಯಾವುದೇ ರೀತಿ ಕಳಪೆ ಕಾಮಗಾರಿಯಾಗದಂತೆ ನೋಡಿಕೊಳ್ಳಬೇಕು, ಶೀಘ್ರದಲ್ಲಿ ಸಾರ್ವಜನಿಕರ ಲೋಕಾರ್ಪಣೆ ಮಾಡಲು ಗುತ್ತಿಗೆದಾರರಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕಾ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ್, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ನಜ್ಮಾ ಬೇಗಂ ಬನ್ನಿಗೋಳ್, ಆಫ್ರೀನ ಸೋನಾರ್, ಲಕ್ಷ್ಮೀಬಾಯಿ ಹಾದಿಮನಿ, ರೇಷ್ಮಾ ಮಾರನಬಸರಿ, ನಗರಸಭೆ ನಾಮನಿರ್ದೇಶಿತರಾದ ರಾಜೇಶ ಮಧರಕ್, ಯಲಪ್ಪ ರಾಜಾಪುರ್, ಪಂಪಣ್ಣ ಮಾಗನೂರ, ಮಾಜಿ ಉಪಾಧ್ಯಕ್ಷ ಮಹಾಂತೇಶ್ ಹನುಮನಾಳ್, ಹಿರಿಯರಾದ ಅಹಮದಸಾಬ್ ಬಾಗವಾನ್, ಅಧ್ಯಕ್ಷ ಮಂಜುನಾಥ ಸಪ್ಪರದ್, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಮಹಾಂತೇಶ್ ತಿಮ್ಮಾಪುರ್, ಶ್ರೀನಿವಾಸಗುರಂ, ಕಾರ್ಯಪಾಲಕ ಅಭಿಯಂತರರಾದ ವಿಠ್ಠಲ ಮಾಶಾಳ್, ಕಿರಿಯ ಅಭಿಯಂತರು ಬಿಎಸ್ ಪಾಟೀಲ್, ಹಿರಿಯ ಆರೋಗ್ಯ ನಿರೀಕ್ಷಕ ಮನೋಹರ್ ದೊಡ್ಡಮನಿ, ಕಿರಿಯ ಆರೋಗ್ಯ ನಿರೀಕ್ಷಕ ಶರಣಪ್ಪ ಹುಲಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಇಳಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ಗಳು ಆಗಲಿ ಅಂತೇಳಿ ಬಯಸಿ ಸರ್ಕಾರಕ್ಕೆ ಆ, ಒಂದು ಪ್ರಸ್ತಾವನೆ ಸಲ್ಲಿಸಲು ನಮ್ಗೆ ಹೇಳಿದರು. ಆ ಪ್ರಕಾರ ನಾವು ಸರ್ಕಾರಕ್ಕೆ ಪ್ರಸ್ ಎರಡು ಇಂದಿರಾ ಕ್ಯಾಂಟೀನ್ ಬೇಕಂತೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಅದರ ಪೈಕಿ ಎರಡರ ಪೈಕಿ ಈ ಒಂದು ಇಂದಿರಾ ಕ್ಯಾಂಟೀನನ್ನು ನಮ್ಗೆ ಮಂಜೂರಿ ಮಾಡಿದರು. ಇನ್ನೊಂದು ಮಂಜೂರಿ ಹಂತದಲ್ಲಿ ಐತಿ. ಆ, ಆ ಇಂದಿರಾ ಕ್ಯಾಂಟೀನನ್ನು ಸೆಂಟ್ರಲೈಸ್ಡ್ ಟೆಂಡರನ್ನು ಸ್ಟೇಟ್ ಗೌರ್ಮೆಂಟ್ದವ್ರು ಮಾಡಿ ಆ, ಒಂದು ಸ್ಟ್ಯಾಂಡರ್ಡ್ ಎಂಟೈರ್ ಕರ್ನಾಟಕದಾಗ ಎಲ್ಲ ಕರ್ನಾಟಕದೊಳಗೂ ಒಂದೇ ಮಾದರಿಯೊಳಗೆ ಇಂದಿರಾ ಕ್ಯಾಂಟೀನ್ ಇರಬೇಕು ಅಂತ ಹೇಳಿ ಸರ್ಕಾರದ ಆ, ಒಂದು ಇಚ್ಛೆ ಇತ್ತು. ಆ ಇಚ್ಛೆಯಂತೆ ನಮ್ಮ ಎಲ್ಲ ಊರಲ್ಲಿ ಯಾವ ರೀತಿ ಇಂದಿರಾ ಕ್ಯಾಂಟೀನ್ ಇದೆ, ಅದೇ ರೀತಿ ಇಂದಿರಾ ಕ್ಯಾಂಟೀನ್ ನಮ್ಮಲ್ಲಿನೂ ಈಗಾಗಲೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ, ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಅಂದರೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಗ್ರೈಂಡರ್ಸ್ ಆಗಿರ್ಬೋದು, ಹೀಟರ್ಸ್ ಆಗಿರ್ಬೋದು, ಇವೆಲ್ಲವನ್ನ ಸರ್ಕಾರನೇ ನಮಗೆ ಕೊಟ್ಟು ಕಳಿಸಿದೈತಿ. ಅದನ್ನು ನಾವು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ದೀವಿ. ಅದನ್ನು ಇವತ್ತಿನ ದಿವಸ ನಾವು ಅದೇ ಇವ ಇವತ್ತಿನ ದಿವಸ ನಾವು ನಮ್ಮ ಎಲ್ಲ ಸದಸ್ಯರು ಅದನ್ನು ಯಾವ ರೀತಿಯಾಗಿ ಅದನ್ನು ಸೆಟಪ್ ಮಾಡಿದ್ದಾರೆ, ಅದ್ರದ್ದು ಏನು ಪ್ರಗತಿ ಆಗೈತಿ ಅನ್ನೋದ್ರ ಬಗ್ಗೆ ನೋಡ್ಲಿಕ್ಕೆ ನಾವೆಲ್ಲರೂ ಇವತ್ತಿನ ದಿವಸ ಬಂದಿದ್ದೀವಿ. ಹಿಂಗಾಗಿ ಅವರು ಈಗ ನೋಡಿದ್ವಿ, ನಾವು ಈಗಾಗಲೇ ಪರಿವೀಕ್ಷಣೆ ಮಾಡಿದ್ವಿ. ಎಲ್ಲ ಒಂದು ಸುಸಜ್ಜಿತವಾದಂಥ ಕ್ಯಾಂಟೀನ್ ಅವರು ರೆಡಿ ಮಾಡ್ಕೊಂಡಾರೆ. ಕಂಪೌಂಡ್ ವಾಲು ನಾವು ಕ ನಗರಸಭೆಯಿಂದ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿತ್ತು. ಈಗಾಗಲೇ ನಾವು ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೇಳಿದ್ವಿ. ತಾವು ಸಹ ನೋಡಬಹುದು, ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಆಗೈತಿ, ಪ್ಲಿಂತ್ ಲೆವೆಲ್ಗೆ ಬಂದದ. ಇನ್ನೊಂದು ಹತ್ತು ಹದಿನೈದು ದಿವಸನ ಕಂಪೌಂಡ್ ವಾಲನ್ನು ಕಂಪ್ಲೀಟ್ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಶಾಸಕರು ಬಹಳ ಉತ್ಸುಕತೆಯಿಂದ ಇದನ್ನು ನೀವು ಒಂದು ಮಾದರಿ ಕ್ಯಾಂಟೀನ್ ಮಾಡಬೇಕು ಅಂತೇಳಿ ಆ, ಇಚ್ಛೆ ಪಟ್ಟಿದ್ರು. ಅದರಂತೆ ನಾವು ನಮ್ಮ ನಗರಸಭೆಯ ಸರ್ವ ಸದಸ್ಯರು ಪ್ರಯತ್ನ ಮಾಡಿ ಇದೊಂದು ಮಾದರಿ ಕ್ಯಾಂಟೀನನ್ನು ನಾವು ಈಗಾಗಲೇ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿದ್ದೀವಿ. ಫುಡ್ಗೆ ಸಂಬಂಧಪಟ್ಟಂಗೆ centralised tender D U D ಸಿಯಿಂದ ಮಾಡ್ತಾರೆ, ಡಿ ಸಿ ಆಫೀಸಿಂದ ಮಾಡ್ತಾರೆ. ಈಗಾಗಲೇ ಆ ಟೆಂಡರನ್ನು ಸಹ ಮಾಡಿದ್ದಾರೆ. ಆ, ಈಗೇನು ನಮ್ದೊಂದು ಆ, ಈಗ ಇನ್ನು ಪೇವರ್ ಬ್ಲಾಕ್ ಹಾಕೋದೊಂದಿಷ್ಟು ಕೆಲಸ ಉಳಿದೈತಿ. ಕಂಪೌಂಡ್ ವಾಲ್ ಅಂತೂ ಹದಿನೈದು ದಿವಸ ಮುಗಿತೈತಿ. ಸೈಮಲ್ಟೇನಿಯಸ್ಲಿ ನಾವು ಪೇವರ್ ಬ್ಲಾಕ್ನು ಹಾಕ್ರಿ ಅಂತೇಳಿ ಗುತ್ತಿಗೆದಾರರಿಗೆ ಹೇಳಿವಿ. ಅಲ್ಲದೆ ಅಲ್ಲಿ ಮುಂದೆ ಓಪನ್ ಡ್ರೈನ್ ಇರೋದ್ರಿಂದ ಆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕ್ರಿ ಅಂತೇಳಿ ನಾವು ಹೇಳಿದ್ವಿ. ಅವೆಲ್ಲ ಕೆಲಸ ಆದ ನಂತರ ಒಂದು ಹತ್ತಿರದಲ್ಲಿ ಆ, ಮಾನ್ಯ ಶಾಸಕರಿಗೆ ನಾವು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಅವ್ರಿಗೆ ಅವರಿಂದ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ಒಂದು ಡೇಟ್ ತಗೊಂಡು ಈ ಉದ್ಘಾ ಉದ್ಘಾಟನೆಯನ್ನು ಮಾಡಿ ಆ, ಪ್ರತಿ ದಿವಸ ಐದುನೂರು ಜನಕ್ಕೆ ಆ, ಆ, ಆಹಾರ ಪೂರೈಕೆ ಆಗುವಂಗೆ ನಾವು ಒಂದು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಆ ಫುಡ್ ತೆಗೆದೇ ಬಿಟ್ಟು ನಾವು.
ಹಾ, ಅದನ್ನ ಏನೋ ಸ್ವಲ್ಪ ಇದು ಮಾಡ್ಕೊಂಡು ಇದು ಮಾಡ್ತೀವಿ. ಹಾ, ಇದು ನಮ್ದು ಹಾಫ್ ಒಲಿಂಪಿಕ್ ಅಂತ ಹೇಳ್ರಿ. ಆಮೇಲೆ ಇದ್ರ ಬಾಜುಕ್ ಒಂದು ಕಿಡ್ಸ್ ಪೂಲ್ ಅಂತ ಮಾಡ್ತೀವಿ, ಸಣ್ಣ ಹುಡುಗರಿಗೆ. ಸೊ ಅದು ಮೂರು ಮೀಟರ್ ಅಗಲ ಇರ್ತೈತೆ ರೀ, ಹನ್ನೆರಡು ಮೀಟರ್ ಉದ್ದ ಇರ್ತೈತಿ. ಆಮೇಲೆ ಒಂದು ಒಂದ್ ಕಡೆ ಒಂದ್ ಫೂಟ್ ಡೆಪ್ತ್, ಇನ್ನೊಂದ್ ಕಡೆ ಎರಡು. ಈಗ ಇದು ಇನಿಷಿಯಲ್ ಸ್ಟಾರ್ಟಿಂಗ್ ಎಕ್ಸವೇಷನ್ ಮಾಡೈತ್ರಿ. ಏನೋ ಅದನ್ನ ಲೆವೆಲ್ ತಗೊಂಡ ನೆಕ್ಸ್ಟ್. ಆಮೇಲೆ ಇದು ನಡೆದ ಸ್ವಿಮ್ಮಿಂಗ್ ಪೂಲ್ ಅಷ್ಟೇ ರೀ. ಬಟ್ ಇದು ಬರ್ತಾವ್ರಿ, ಚೇಂಜಿಂಗ್ ರೂಮ್ ಅವು ಎಲ್ಲಾನು ಇದು ಬರ್ತೈತಿ ಸೈಡ್.
ಅಲ್ಲ, ಮೊದಲು ರೊಕ್ಕ ಮಾಡಿ ಅದನ್ನ ಬನ್ನಿ ಮಾಡಿದ್ರೆ ಅದಕ್ಕೆ ಬಾಂಡ್ರಿ ಐತಿ ಐತಿ ಐತೆ.
ಆದ್ರೆ ಇದು ಅಲ್ಲೇ ಐದ್ನೂರು ಮಾರ್ಕ್ ಮಾಡೈತೆ ನೋಡ್ರಿ.
ಮೊದಲು ಮೊದಲು ಬೇಕದು. ಅಲ್ಲಿ
ಅಲ್ಲೊಂದು ಅಲ್ಲಿ.